ಈ ಹೊಗೆ ಸೊಪ್ಪು, ತಂಬಾಕು ಅಥವಾ ಈ ಕಡ್ಡಿಪುಡಿ ಅಂತ ನಾವೇನು ಕರಿತೀವಿ, ಇದರಲ್ಲಿ ಏನಿರುತ್ತೆ ಮೇಡಮ್?
ತಂಬಾಕಲ್ಲಿ ಎರಡು ಥರ ಇದೆ. ಒಂದು ಸ್ಮೋಕ್ಲೆಸ್ ಫಾರ್ಮ್ ಆಫ್ ಟೊಬ್ಯಾಕೊ, ಒಂದು ಸ್ಮೋಕಿಂಗ್ ಅಂದರೆ ಹೊಗೆ, ಒಂದು ಹೊಗೆ ರಹಿತ, ಒಂದು ಹೊಗೆ ಸಹಿತ.
ಹೊಗೆ ಸಹಿತ. ಹ್ಮ್
ಓಕೆ, ಸೊ ಎರಡರಲ್ಲೂ ಸುಮಾರು 7,000 ಕೆಮಿಕಲ್ ಇದೆ. ಅದರಲ್ಲಿ ಮೇಜರ್ ಒನ್ಸ್ ಅಂತ ತಗೊಂಡ್ರೆ 50 ವಿಷಯುಕ್ತವಾದ ಕೆಮಿಕಲ್ಸ್ಗಳಿರ್ತದೆ, ಇದಿರ್ತದೆ. ಅದರಲ್ಲಿ ನೀವು ರೇಟ್ ಮಾಡಬೇಕು ಅಂದರೆ ತುಂಬ ಅಡಿಕ್ಷನ್ ಬರೋ ಅಂಥದ್ದು. ತಂಬಾಕಿನಲ್ಲಿ ಏನಿದೆ ಅದು ನಮ್ಮ ಎಲ್ಲ ದೇಹದ ಅಂಗಾಂಗಗಳಿಗೆ ಹಾನಿ ಮಾಡುತ್ತೆ ಅಂದರೆ ಅದರಲ್ಲಿರೋದು nicotine. So nicotine is the major one which causes like toxin effect ಅಂತ. ಅದನ್ನು ಬಿಟ್ಟು there is carbon monoxide, aldehydes, ತುಂಬ ತುಂಬ ಹೀಗೆ ಎಲ್ಲನೂ ಹೇಳ್ಬೋದು. ನಾನು ಒಂದು ಆಡುಭಾಷೆಯಲ್ಲಿ ಹೇಳಬೇಕು ಅಂದರೆ ತಂಬಾಕಿನಲ್ಲಿ ಏನಿದೆ ಅಂತ ನೀವು ಕೇಳಿದಾಗ ನಮ್ಮ ಟಾಯ್ಲೆಟ್ ಕ್ಲೀನರಲ್ಲಿ ಏನಿದೆ, ನಾವು ಟಾರ್ ಹಾಕ್ತೀವಲ್ಲ ಅದರಲ್ಲಿ ಏನಿದೆ, ನೀವು ಇಂಡಸ್ಟ್ರೀಲಿ ಬಳಸ್ತೀರಲ್ಲ ಅದರಲ್ಲಿ ಏನಿದೆ, ಅದೆಲ್ಲ ನಿಮಗೆ ಸಿಗುವಂಥ ಸಿಗರೇಟ್ ಇಲ್ಲ ಹೊಗೆರಹಿತ ತಂಬಾಕುನಲ್ಲಿ ಇರ್ತದೆ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಅದಕ್ಕೇನೆ ಈಗ ಟಾರ್ನ ನೀವು ತಿನ್ಲಿಕ್ಕಾಗ್ತದಾ? ಇಲ್ಲ. ನೀವು ಟಾಯ್ಲೆಟ್ ಕ್ಲೀನರ್ ಯೂಸ್ ಮಾಡಲಿರೋ ಫಿನಾಲ್ ಅದು ನಮ್ಮ ದೇಹದ ಒಳಗೆ ಹೋದರೆ ಎಷ್ಟು ಪ್ರಾಬ್ಲಮ್ ಆಗ್ತದೆ, ಹಾನಿಕಾರಕ.
ಹೋದರೆ ಹಾನಿಕಾರಕ. ಹೌದು.
ಸೊ ಅದರಿಂದ ನಾವೇನು ಹೇಳ್ತೀವಿ, ತಂಬಾಕು ಎಲ್ಲ ನಮ್ಮ ಆರ್ಗನ್ ಸಿಸ್ಟಮ್ಗೂ ಹಾನಿಯನ್ನು ಉಂಟು ಮಾಡ್ತದೆ.
ಈಗ ತಂಬಾಕು ಅಥವಾ ಹೊಗೆ ಸೊಪ್ಪಿನಲ್ಲಿ ಎಷ್ಟು ಬಗೆಗಳಿವೆ?
ಅದೇ ಹೇಳಿದ್ನಲ್ಲ, ಎರಡು ಬೇಸಿಕಲಿ ಟೊಬ್ಯಾಕೊ ಅಂದರೆ ಎರಡು ಸ್ಮೋಕಿಂಗ್ ಟೊಬ್ಯಾಕೊ, ಸ್ಮೋಕ್ಲೆಸ್ ಟೊಬ್ಯಾಕೊ.
ಬೇಸಿಕಲಿ ಎರಡು. ಹಾಂ, ಟೊಬ್ಯಾಕೊ,
ಸ್ಮೋಕಿಂಗಲ್ಲಿ cigarette, cigar, beedi, pipe smoking ಮತ್ತು ಹುಕ್ಕ ಎಲ್ಲ ಇದೆ. ಸ್ಮೋಕ್ಲೆಸ್ಸಲ್ಲಿ ನಿಮಗೆ ಪಾನ್, ಗುಟ್ಕಾ, ಚಿಲ್ಲಮ್, ಹೀಗೆ ಮಾವ, ಜರ್ದ, ಗುಟ್ಕಾ, ಜರ್ದ ಇದೆಲ್ಲ ಒಂದೇ.
ಜರ್ದ, ಗುಟ್ಕಾ ಈ ಥರದ್ದು. ಹಾಂ, ಇದೆಲ್ಲ ಒಂದೇ. ಹಾಂ ಹಾಂ
ಓಕೆ, ಸ್ನಫ್ ಅಂತ ಹೇಳ್ತೀವಿ, ಹೀಗೆ ನಶೆ ಅಂತ ಹೇಳ್ತಾರಲ್ಲ, so that is snuff.
ಹಾಂ, ನಸೆ ಪುಡಿ. ಹಾಂ ಹಾಂ ಹಾಂ
So ಇದರಲ್ಲಿ ಸ್ಮೋಕ್ಲೆಸ್ ಫಾರ್ಮ್ ಆಫ್ ಟೊಬ್ಯಾಕೊಲ್ಲಿ ಸುಮಾರು 5,000 ಕೆಮಿಕಲ್ಗಳಿರುತ್ತೆ.
ಹಾಂ ಹಾಂ,
ಸ್ಮೋಕಿಂಗ್ ಫಾರ್ಮಲ್ಲಿ 7,000 ಕೆಮಿಕಲ್ಸ್ ಇರ್ತದೆ. ಸೊ ಎರಡನ್ನೂ ನಾವು ನೋಡೋದಾದರೆ ಯಾವುದೂ ಯಾವುದಕ್ಕೂ ಕಮ್ಮಿ ಇಲ್ಲ. ಯಾವುದೇ ರೀತಿಯಲ್ಲಿ ನೀವು ತಂಬಾಕುನ ತಗೊಂಡ್ರೆ ಎರಡೂ ನಿಮ್ಮ ದೇಹಕ್ಕೆ ಸಮಾನ ರೀತಿಯಲ್ಲಿ ಹಾನಿಯನ್ನು ಉಂಟು ಮಾಡ್ತದೆ.
ಎರಡು ಅಷ್ಟೇ ಹಾನಿಕಾರಕ. ಹಾಂ, ನಾವು ಕೇಳಿರೋ ಹಾಗೆ ಸ್ವಲ್ಪ ಉತ್ಕೃಷ್ಟ ಗುಣಮಟ್ಟದ ತಂಬಾಕೇನಿರುತ್ತೆ ಅದು ಈ ಸಿಗರೇಟ್ಗಳಿಗೆ ಅಥವಾ ಸಿಗಾರ್ಗಳಿಗೆ ಹೋಗುತ್ತೆ ಅಂತ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಹಂಗೆ ಜನರಲ್ ಆಗಿ ಯೋಚನೆ ಮಾಡಿದ್ರೆ ಸ್ವಲ್ಪ ಅದರದ್ದು ಬೆಲೆ ಹೆಚ್ಚಿದೆ ಮಾರುಕಟ್ಟೆಯಲ್ಲಿ.
ಯಾ, ಬೆಲೆ ಹೆಚ್ಚು.
ಇನ್ನು ಕಡಿಮೆ ಅಂತಂದ್ರೆ ಈ ಗುಟ್ಕಾಗಳು ಸ್ವಲ್ಪ ಕಡಿಮೆ, ಇನ್ನೂ ಕಡಿಮೆ ಅಂದ್ರೆ ಈ ತಂಬಾಕು ಆ ಥರ. ಅದರಲ್ಲೂ ಈ ಅಳಿದುಳಿದ ಪದಾರ್ಥಗಳಿಂದ ಅದನ್ನು ಕೂಡ ವೇಸ್ಟ್ ಮಾಡ್ದೇನೆ, ಅದನ್ನು ಕೂಡ ಬಿಡ್ದೇನೆ, ಅದರಿಂದ ಕೂಡ ಈ ನಶೆ ಪುಡಿ ಅಂತ ನಶೆ ಸ್ನಫ್ ಅಂತ ಏನು ಹೇಳಿದ್ರೆ ಅದನ್ನ ತಯಾರು. ಇದು ನಿಜಾನ ಅಂದ್ರೆ ಈ ರೀತಿನ?
ಸೊ ಇದು ಏನಾಗ್ತದೆ ಅಂದರೆ, ಸಿಗರೇಟ್ ಏನಕ್ಕೆ ಬೆಲೆ ಜಾಸ್ತಿ? ಫಸ್ಟ್ ಆಫ್ ಆಲ್ ಸಿಗರೇಟ್ ಉತ್ಪನ್ನ ಮಾಡೋದ್ರಲ್ಲಿ ಸಿಗರೇಟಲ್ಲಿ ಏನಕ್ಕೆ ಸ್ವಲ್ಪ ಅದು ಬೆಟರ್ ಕ್ವಾಲಿಟಿ ಅಂದರೆ, ಸಿಗರೇಟಲ್ಲಿ ಒಂದು ಫಿಲ್ಟರ್ ಅಂತ ಇರ್ತದೆ.
ಹ್ಮ್ ಹಾಂ ಹಾಂ
ಪ್ರೊಡಕ್ಷನ್ ಮಾಡ್ಬೇಕಾದ್ರೆ ಒಂದು ಫಿಲ್ಟರ್ ಅಂತ ಇರ್ತದೆ, ಅದಕ್ಕೆ ಅದರದ್ದು ಕಾಸ್ಟ್ ಜಾಸ್ತಿ.
ಹಾಂ ಹಾಂ
ಬಟ್ ಆ ಫಿಲ್ಟರ್ ಇರೋದ್ರಿಂದ ಅದು ನಿಮಗೆ ಏನು ಹಾನಿ ಉಂಟು ಮಾಡಲ್ಲ ಅನ್ನೋದು ಮಾತ್ರ ಸತ್ಯ ಸುಳ್ಳು, ಆಯಿತಾ?
ಅಂತೆ.
ಅದು ಏನು ಆ ಥರ ಏನೂ ಇಲ್ಲ. ಮತ್ತು ಬೇರೆ ನೀವು ಹೇಳಿದ್ರಿ ಜರ್ದ 2 ರೂಪಾಯಿಗೆ ಸಿಗುತ್ತೆ, ಸಿಗರೇಟ್ ಆದರೆ 20 ರೂಪಾಯಿ, 25 ರೂಪಾಯಿ ಪ್ಯಾಕೆಟ್ ಹೀಗೆ.
ಹಾಂ ಹ್ಮ್ ಹ್ಮ್ ಹ್ಮ್.
ಸೊ ಅದೇನಿಲ್ಲ, ಎಲ್ಲದರಲ್ಲೂ ಇರೋದು ನಿಕೋಟಿನ್ನೇ ತಾನೇ. ಸೊ ನಿಕೋಟಿನ್ is most ಇದು.
ಹೌದು, ಎಲ್ಲ ವಿಷಾನೇ.
ಎರಡರಲ್ಲೂ ನಿಕೋಟಿನ್ ನೀವು ಹೇಗೆ ತಗೊಳ್ರಿ, ಹೊಗೆಯಾಗಿ ತಗೊಳ್ರಿ, ಹೊಗೆ ರಹಿತವಾಗಿ ತಗೊಳ್ರಿ, ಅದು ನಿಮ್ಮ ದೇಹದಲ್ಲಿ ಅಷ್ಟೇ ಇದರಲ್ಲಿ ಇದು ಮಾಡುತ್ತೆ, ಹಾನಿಯನ್ನು ಉಂಟು ಮಾಡುತ್ತೆ.
ಎಲ್ಲವೂ ನಮಗೆ ಹಾನಿಯನ್ನುಂಟು ಮಾಡುವಂಥವೇ. ಹ್ಮ್
ಬಟ್ ಅದರ ಪ್ರೊಡಕ್ಷನಲ್ಲಿ ಇರೋದ್ರಿಂದ ಒಂದೊಂದು ಒಂದೊಂದು ಬೆಲೆಯಲ್ಲಿ ಬರ್ತದೆ ಅಷ್ಟೇ.
ಹ್ಮ್ ಹ್ಮ್.
ಬಟ್ ಹಾನಿ ಮಾತ್ರ ಸಮನಾಗಿ ಇದೆ.
ಈಗ ನಮ್ಮ ದೇಹಾರೋಗ್ಯಕ್ಕೆ ಈ ತಂಬಾಕಿನಿಂದ ಅಥವಾ ಹೊಗೆ ಸೊಪ್ಪಿನಿಂದ ಆಗುವಂತಹ ದುಷ್ಪರಿಣಾಮಗಳು ಯಾವುವು?
ತಂಬಾಕು ತಗೊಂಡಾಗ ಫಸ್ಟ್ ಏನಾಗ್ತದೆ, ನಮ್ಮ ದೇಹದಲ್ಲಿ ಏನೇನು ಬದಲಾವಣೆಗಳು ಕಂಡು ಬರುತ್ತದೆ ಅಂತ ನಾನು ಹೇಳ್ತೇನೆ. ತಂಬಾಕುನ ನೀವು ಹೊಗೆಗೆ ಸಹಿತವಾಗಿ ಇಲ್ಲ ಹೊಗೆ ರಹಿತವಾಗಿ ತಗೊಂಡಾಗ, ನಾನು ಹೇಳ್ದಂಗೆ ಮೊದಲೇ ಹೇಳ್ದಂಗೆ ನಿಕೋಟಿನ್ ಏನು ಮಾಡುತ್ತೆ, it goes through the mouth, okay, skin, mouth, lungs, oesophagus, ಅನ್ನನಾಳ ಮತ್ತು ಲಂಗ್ಸ್ಗೆ ಹೋಗ್ತದೆ. ಹೋದಾಗ ಏನಾಗುತ್ತೆ, ನಿಕೋಟಿನ್ ಅನ್ನೋದು ನಮ್ಮ ರಕ್ತ ಮತ್ತು ರಕ್ತನಾಳಗಳ ಜೊತೆಗೆ ಸೇರಿ ನಮ್ಮ ಮೆದುಳನ್ನು ಎಂಟ್ರ್ ಮಾಡಿ, ಮೆದುಳಲ್ಲಿ ಏನಾಗುತ್ತೆ, ನಿಕೋಟಿನಲ್ಲಿ ಮೆದುಳು ಇದಾದಾಗ ಡೋಪಮೀನ್ ಅನ್ನೋ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ. ಸೊ ಆ ಡೋಪಮೀನ್ ಏನು ಮಾಡುತ್ತೆ ಅಂದರೆ, ಡೋಪಮೀನ್ will give ಒಂಥರ ಪ್ಲೆಷರ್ ಫೀಲಿಂಗ್ ಬರ್ತದೆ.
ಹಾಂ ಹಾಂ.
ಡೋಪಮೀನ್ ರಿಲೀಸ್ ಆದಾಗ ಮನುಷ್ಯನಿಗೆ ಒಂದು ಪ್ಲೆಷರ್ ಫೀಲಿಂಗ್ ಬರ್ತದೆ.
ಹ್ಮ್.
ಆ ಪ್ಲೆಷರ್ ಫೀಲಿಂಗ್ ಬಂದಾಗ ಏನಾಗುತ್ತೆ, ಒಬ್ಬ ಮನುಷ್ಯ ಪದೇ ಪದೇ ಅದನ್ನು ಬಳಸಬೇಕು ಅನ್ನೋ ಒಂದು ಇಷ್ಟ, ಅಂದರೆ ಒಂದು ಆಸೆ, ಒಂದು ಕ್ರೇವಿಂಗ್ ಅನ್ನೋದು ಇದಾಗುತ್ತೆ.
ಬಳಸ್ಬೇಕು ಅಂತ ಇಚ್ಛಿಸ್ತಾನೆ, ಆಸೆ ಮೂಡುತ್ತೆ. ಹ್ಮ್ ಹ್ಮ್
ಸೆಕೆಂಡ್ ಪಾಯಿಂಟ್ ಏನು ಅಂದರೆ, ಅಪಾರ್ಟ್ ಫ್ರಮ್ ಡೋಪಮೀನ್, ಈ ನಿಕೋಟಿನ್ ರಕ್ತ ಮತ್ತು ರಕ್ತನಾಳಗಳಲ್ಲಿ ಇದಾದಾಗ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತದೆ, ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ಓಕೆ, ನಮ್ಮ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಚೇಂಜಸ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಹೀಗೆ ಬ್ಲಡ್ ಪ್ರೆಷರು ಎಲ್ಲ ಜಾಸ್ತಿ ಆದಾಗ ಮತ್ತು ನಮ್ಮ ಕಿಡ್ನಿ ಮೇಲೆ ಓವರ್ಲೋಡ್ ಆಗ್ತದೆ.
ಹಾಂ ಹಾಂ.
ಇದೆಲ್ಲ ಚೇಂಜಸ್ಸು ಬಾಡಿಲಿ ಕಾಲ ನೋಡಿ ಬರ್ತೀರಾ ನೀವು.
ಹ್ಮ್
ಸೊ ಇದು ಬ್ರೈನ್ ಮತ್ತು ಹಾರ್ಟ್ ಮೇಲೆ ಅಂದರೆ ಇದು ಮಾಡಿದಾಗ ಏನಾಗ್ತದೆ ಅಂದರೆ, ನಿಮ್ಗೆ ಆಗೋ ಡಿಸೀಸಸ್ಸು ಅಂದರೆ ಹೆಡ್ ಟು ಟೋ ಅಂತ ಹೇಳ್ಬೋದು. ನಿಮ್ಮ ಕೂದಲುಗಳ ಮೇಲೆ ಪರಿಣಾಮ ಬೀಳುತ್ತೆ, ಕಣ್ಣುಗಳ ಮೇಲೆ ಪರಿಣಾಮ ಬೀಳುತ್ತೆ, ಕಣ್ಣು ಮಂಜಾಗೋದು, ಮತ್ತು ನಿಮ್ಮ ಚರ್ಮ ಅಂದರೆ ಡ್ರೈ ಸ್ಕಿನ್, ಓಕೆ, ಮೂಗಿನ ಕ್ಯಾನ್ಸರು, ಮತ್ತು ಬಾಯಿಗೆ ಬಂದರೆ ತುಟಿಗಳ ಕ್ಯಾನ್ಸರು, ಬಾಯಲ್ಲಿ ಕ್ಯಾನ್ಸರ್ ಆಗ್ಬೋದು, ಹುಣ್ಣುಗಳಾಗ್ಬೋದು, which is like non healing ulcers ಅಂತ ನಾವು ಹೇಳ್ತೀವಿ, ಅದಾಗ್ತದೆ.
ಹ್ಮ್. ಹಾಂ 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 ಹಾಂ.
ಮತ್ತು ಗಂಟ್ಲಿನ ಕ್ಯಾನ್ಸರು, ಅನ್ನನಾಳದ ಕ್ಯಾನ್ಸರು, ಲಂಗ್ ಕ್ಯಾನ್ಸರ್.
ಹ್ಮ್ ಹ್ಮ್
ಬೇಸಿಕಲಿ ಏನಾಗುತ್ತೆ, ನಿಕೋಟಿನ್ ಹೊಗೆ ಸೇದಿ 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 ನಿಮಗೆ ಲಂಗ್ಸು ಒಂಥರ ಇಂಪ್ಯೂರ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ಆ ಕೆಮಿಕಲ್ಸ್ ಏನಾಗುತ್ತೆ, ಲಂಗ್ಸಲ್ಲಿ ಹೋದಾಗ ನಿಮಗೆ ಕಾರ್ಬನ್ ಮೊನಾಕ್ಸೈಡ್ ಜಾಸ್ತಿ ಆಗ್ತಾ ಆಗ್ತಾ ನಿಮಗೆ lungs it becomes very impure.
Hmm hmm
So ಅಲ್ಲಿಂದ ನಿಮಗೆ lung cancer, liver cancer, stomach cancer, on the kidney, ಮತ್ತು ಬೋನ್ಗಳು ವೀಕ್ ಆಗ್ತದೆ.
hmm hmm. ಹಾಂ ಹಾಂ.
ಹೀಗೆ ಸುಮಾರು ಹೆಡ್ ಟು ಟೋ ಅಂದಂಗೆ ನಿಮ್ಮ ದೇಹದ ಎಲ್ಲ ಭಾಗಗಳಿಗೂ ಟೊಬ್ಯಾಕೊ ಅನ್ನೋದು ಹಾನಿಯನ್ನು ಉಂಟು ಮಾಡ್ತದೆ.
ಹ್ಮ್ ಇದು ಹಾನಿ ಉಂಟಾಗುತ್ತೆ, ಉಂಟು ಮಾಡುವಂಥದ್ದು. ಈಗ ಮುಂದೆ ನಾವು ನೋಡೋದಾದರೆ ಈ ಪ್ಯಾಸಿವ್ ಸ್ಮೋಕಿಂಗ್ ಅಂತ ನಾವೇನು ಕರಿತೀವಿ ಆಂಗ್ಲ ಭಾಷೆಯಲ್ಲಿ, ಇದ್ರ ಬಗ್ಗೆ ವಿವರಿಸಿ. ಅಂದರೆ ಈಗ ಬರೇ ಸ್ಮೋಕ್ ಮಾಡೋರು ಅಥವಾ ಸಿಗರೇಟನ್ನು ತಾವು ಖುದ್ದಾಗಿ ಸೇದೋರು ಅಷ್ಟೇ ಅಲ್ಲ, ಅವರೊಟ್ಟಿಗೆ ಇರುವಂಥವ್ರಿಗೆ ಕೂಡ ತುಂಬ ಹಾನಿ ಇದೆ ಇದರಿಂದ. ಅದ್ರ ಬಗ್ಗೆ ವಿವರ.
ಸೊ ಇದಕ್ಕೇನು ಹೇಳ್ತೀನಿ ನಾನು ಅಂದರೆ, ಈಗ ಒಂದು ಮನೇಲಿ ಒಬ್ಬ ಪುರುಷ ಸ್ಮೋಕ್ ಮಾಡಿದ್ರೆ ಆ ಮನೇಲಿ ಇರೋರು ಆ ಎನ್ವೈರ್ಮೆಂಟ್ ಹೆಂಗೆ ಕ್ರಿಯೇಟ್ ಆಗುತ್ತೆ ಅಂದರೆ, ನಾವು ಈಗ ನೀವು ಸ್ಮೋಕ್ ಮಾಡ್ತಿರೋ ಇಲ್ಲೋ, ನಾವು ಸ್ಮೋಕ್ ಮಾಡಿದವ್ರ ಜೊತೆ ಕೂತ್ಕೊಂಡಾಗ ಆ ಸ್ಮೋಕಿಂಗಿಂದ ಬಂದಿರುತ್ತಲ್ಲ ಹೊಗೆ, ಅದು ಕಾಲಕ್ರಮೇಣ 30 ನಿಮಿಷಗಳ ಕಾಲ ಒಂದು ರೂಮ್ನಲ್ಲಿ ಇರುತ್ತೆ.
ಹ್ಮ್ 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 ಹಾಂ ಹಾಂ
ಸೊ ನೀವು ಆ 30 ನಿಮಿಷದಲ್ಲಿ ಎಷ್ಟು ಸಲ ಉಸಿರು ತೊಗೊಂಡಿರ್ತೀರ ಇದಾಗುತ್ತೆ.
ಹ್ಮ್
ಸೊ ಆ ಹೊಗೆ ನಿಮಗೆ ಇಂಡೈರೆಕ್ಟ್ಲಿ ಒಳಗೆ ಹೋಗೇ ಹೋಗುತ್ತೆ.
ಹೋಗ್ತಾ ಇರುತ್ತೆ.
ಹೋದಾಗ ಏನಾಗುತ್ತೆ, ನಿಮಗೆ ಪ್ಯಾಸಿವ್ ಸ್ಮೋಕಿಂಗಿಂದ ಆಗೋ ಇಫೆಕ್ಟ್ಸು ಆ್ಯಕ್ಟಿವ್ ಸ್ಮೋಕಿಂಗಿಂತ ಜಾಸ್ತಿ.
ಹ್ಮ್
ಅಂದರೆ ನೀವು ಸೇದೋದಕ್ಕಿಂತ ಸೇದಲ್ದಲ್ಲೇ ಇರೋದೇ ಜಾಸ್ತಿ ಹಾನಿಕಾರಕ.
ಹ್ಮ್ ಹ್ಮ್ ಅವರಿಗೆ ಹೆಚ್ಚು ದುಷ್ಪರಿಣಾಮ.
ಈ ಪ್ಯಾಸಿವ್ ಸ್ಮೋಕಿಂಗಲ್ಲಿ ಬೇಸಿಕಲಿ ಮಕ್ಕಳಿಗೆ ಜಾಸ್ತಿ ಹಾನಿಕಾರಕ ಆಗುತ್ತೆ, ಮತ್ತು ಮಹಿಳೆಯರಿಗೆ ಜಾಸ್ತಿ ಹಾನಿಕಾರಕ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದೇನು ಅಂದರೆ, ನೀವು ನೋಡ್ತಾ ಇದ್ದರೆ ಫೀಮೇಲ್ಸ್ಗೆ ಅಂದರೆ ಮಹಿಳೆಯರಿಗೆ ಮತ್ತು ಎಲ್ಲ ನಮ್ಮ ದೇಶದಲ್ಲಿ ಇಮ್ಯುನಿಟಿ ಕಮ್ಮಿ ಆಗಿರೋದ್ರಿಂದ ಅದು ಇನ್ನೂ ಆ್ಯಡೆಡ್ ಇಫೆಕ್ಟ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಪ್ಯಾಸಿವ್ ಸ್ಮೋಕಿಂಗಿಂದ ನಿಮಗೆ ಸರಿಸಮನಾದ, ಅಂದರೆ ಸ್ಮೋಕ್ ಮಾಡಿದಾಗ ಎಷ್ಟು ಇಫೆಕ್ಟ್ಸ್ ಇರುತ್ತೋ ಅಷ್ಟೇ ಇಫೆಕ್ಟ್ಸು ಸ್ಮೋಕ್ ಮಾಡಲಿಲ್ದಾಗ ಕೂಡ ಇರ್ತದೆ.
ಹ್ಮ್ ಹ್ಮ್.